Welcome to my channel ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ದಿನದ ನಂತರ ನಾನು ನಿಮಗೆ ಎಂತಂದ್ರೆ ಸ್ಕೂಲ್ ಯೂನಿಫಾರ್ಮ್ ಶರ್ಟ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಜನ ಕ್ವಶನ್ಸ್ ಮಾಡಿದ್ರು ಸ್ನೇಹಿತರೆ. ಬಟ್ ಏನಂದ್ರೆ ನೋಡಿ, ಅದು ಟ್ರೆಂಡಿಂಗ್ ಅಲ್ಲಿ ಇಲ್ಲ. ಏನಕ್ಕಂದ್ರೆ ಸ್ಕೂಲ್ ಯಾವಾಗ ರಜೆ ಕೊಡಕ್ ಸ್ಟಾರ್ಟ್ ಆಗುತ್ತೆ, ಯಾವಾಗ ಯೂನಿಫಾರ್ಮ್ ಕೊಡುತ್ತೆ ಸ್ನೇಹಿತರೆ, ಅವಾಗಲೇ ಇದನ್ನ ಸರ್ಚ್ ಮಾಡ್ತಾರೆ. ಹಾಗಾಗಿ ನಾನು ಇಷ್ಟು ದಿನ ಇದ್ರ ವಿಡಿಯೋ ಮಾಡಿದ್ದಿಲ್ಲ. ಇನ್ ನಂತರ ಇದು ಕಂಟಿನ್ಯೂ ವಿಡಿಯೋಸ್ ಬರುತ್ತೆ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು ಆ ಬ್ಲೌ ಶರ್ಟ್ ಕಟಿಂಗ್ ಹಾಕಿ. ಆಮೇಲೆ ಸ್ನೇಹಿತರೆ, ಇದು ಸಿಕ್ಸ್ ಸ್ಟ್ಯಾಂಡರ್ಡ್ ಹುಡುಗನ ಶರ್ಟ್ ಕಟಿಂಗ್ ಅನ್ನ ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ ಇವತ್ತು. ನೋಡಿ, ಆರನೇ ಕ್ಲಾಸ್ ಹುಡುಗಂದು ಶರ್ಟ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಆರನೇ ಕ್ಲಾಸ್ ಏನು ಐದು ಆರು ಏನಾದ್ರು ಇದ್ರು ಅಂದ್ರೆ ಈ ಮೆಜರ್ಮೆಂಟ್ ಅಲ್ಲಿ ನೀವು ಕಟ್ ಮಾಡ್ಕೋಬಹುದು. ಲೆಂತ್ ಬಂದು ಇಪ್ಪತ್ತೆಂಟು, ಚೆಸ್ಟ್ ಬಂದು ನಾನು ಒಂದು ಸೈಡ್ ಮಾತ್ರ ಮೆಜರ್ಮೆಂಟ್ ತಗೊಂತಾ ಇದ್ದೀನಿ ಎಂಟೂವರೆ ಇಂಚು. ಹಾಗೆ ಶೋಲ್ಡರ್ ಬಂದು ಸ್ನೇಹಿತರೆ ಹದಿನಾಲ್ಕು ಇಂಚು, ಹಾಗೆ ಸ್ಲೀವ್ ಬಂದು ಎಂಟು ಇಂಚು ಉದ್ದ. ಎಂಟು ಇಂಚು ಬೇಡ ಸ್ನೇಹಿತರೆ, ಇದಕ್ಕೆ ನಾವು ಸಾರಿ ಇದು ಜಾಸ್ತಿ ಆಗಿದೆ, ಏಳುವರೆ ಇಂಚ್ ಇಟ್ರೆ ಸಾಕಾಗುತ್ತೆ. ಏಳುವರೆ ಇಂಚು ಸ್ಲೀವ್ ಲೆಂತ್ ಆಯ್ತು. ಹಾಗೆ ಕಾಲರ್ ಬಂದು ಹದಿನಾಲ್ಕು ಇಂಚು. ಈ ಮೆಜರ್ಮೆಂಟ್ಗೆ ನಮಗೆ ಆರನೇ ಕ್ಲಾಸ್ ಹುಡುಗನಿಗೆ ಇಷ್ಟು ಇದ್ರೆ ಕರೆಕ್ಟ್ ಆಗಿದ್ರೆ ಸಾಕು. ಹಾಗೆ ಇಷ್ಟು ಮೆಜರ್ಮೆಂಟ್ ಇದ್ರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡಿ, ಮೊದಲಿಗೆ ನಾನು ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನ ಸೀದಾ ಇಲ್ಲ ಅಂದ್ರೆ ನೀವು ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಅನ್ನ ಹಾಕೊಂಡ್ಬಿಡಿ. ಟೋಟಲ್ ಲೆಂತ್ ಬಂದು ಎಷ್ಟಿದೆ ಅದಕ್ಕೆ ನಾವು ಎರಡು ಇಂಚನ್ನ ಆಡ್ ಮಾಡ್ಕೋಬೇಕು. ನೋಡಿ, ಇಪ್ಪತ್ತಿದೆ, ಇಪ್ಪತ್ತೆರಡು ಇಂಚು ನಾನು ಆಡ್. ನೋಡಿ, ಇಪ್ಪತ್ತು ಇಂಚು ಪ್ಲಸ್ ಒಂದೂವರೆ ಇಂಚು ಆಡ್ ಮಾಡ್ಕೊತೀನಿ ಸ್ನೇಹಿತರೆ. ಇದು ತುಂಬಾ ಕಡಿಮೆ ಆಗುತ್ತೆ, ಬಟ್ಟೆ ಬಂದು ಕಡಿಮೆ ಇದೆ. ಹಾಗಾಗಿ ನಾನು ಇಲ್ಲಿ ಕೆಳಗಡೆ ಒಂದ್ ಇಂಚ್ ಮಾತ್ರ ಪಟ್ಟಿ ಬಿಡ್ತಾ ಇದ್ದೀನಿ, ಯಾಕಂದ್ರೆ ಬಟ್ಟೆ ಕಡಿಮೆ ಇದೆ. ಈ ಗೌರ್ಮೆಂಟ್ ಸ್ಕೂಲ್ ಇಷ್ಟೇ ಬಟ್ಟೆನ ಕಡಿಮೆನೆ ಕೊಡ್ತಾರೆ ಇವರು. ನೋಡಿ, ಇಪ್ಪತ್ತೊಂದು ಎಷ್ಟಿದೆ, ಇಪ್ಪತ್ತು ಇಂಚು ಟೋಟಲ್ ಲೆಂತ್ ಇದೆ. ಅದಕ್ಕೆ ನಾವು ಎರಡು ಇಂಚು ಆಡ್ ಮಾಡ್ಕೋಬೇಕು. ಬಟ್ ಕೆಳಗಡೆ ನಾನು ಒಂದ್ ಇಂಚು ಪಟ್ಟಿ ಮಾಡೋದ್ರಿಂದ ಅದಕ್ಕೆ ಒಂದು ಒಂದು ಅರ್ಧ ಇಂಚು ಕಡಿಮೆ ಮಾಡ್ತಾ ಇದ್ದೀನಿ. ಅಲ್ಲಿಗೆ ಟೋಟಲ್ ಬಂದು ಇಪ್ಪತ್ತೊಂದೂವರೆಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೀವು ಎಕ್ಸ್ಟ್ರಾ ಬಟ್ಟೆ ಇದ್ರೆ ಎರಡು ಇಂಚು ನೀವು ಮಾರ್ಕನ್ನ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಶೋಲ್ಡರ್ ಕ್ರಾಸ್ಗೆ ಬಂದು ಒಂದೂವರೆ ಇಂಚ್ ಇಟ್ರೆ ಸಾಕು. ನೋಡಿ, ಇಲ್ಲಿ ಶೋಲ್ಡರ್ ಕ್ರಾಸ್ ಅಂತ ಬರುತ್ತೆ, ಅದಕ್ಕೆ ನಾವು ಒಂದೂವರೆ ಇಂಚ್ ಇಟ್ರೆ ಸಾಕು. ಸ್ಕೂಲ್ ಯೂನಿಫಾರ್ಮ್ಗೆಲ್ಲ ನೀವು ಈ ಸ್ಕೇಲ್ ಏನಿರುತ್ತೆ ಆ ಸ್ಕೇಲ್ ಅಳತಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಬಿಡಿ. ಇದು ಒಂದೂವರೆ ಇಂಚು ಸ್ಕೇಲ್ ಆಯ್ತು. ಹಾಗೆ ನಮ್ಗೆ ಇಲ್ಲಿ ನೋಡಿ ಗುಂಡಿ ಪಟ್ಟಿ ಬೇಕಲ್ಲ, ಅದಕ್ಕೆ ನಾವು ಒಂದ್ ಇಂಚು ಅಥವಾ ಒಂದು ಕಾಲು ಇಂಚು, ಒಂದೂವರೆ ಇಂಚು. ನೀವು ಸ್ನೇಹಿತರೆ, ಇದು ತುಂಬಾ ಕಡಿಮೆ ಇರುತ್ತೆ ಬಟ್ಟೆ ಯಾವಾಗಲೂ ಸ್ಕೂಲ್ ಯೂನಿಫಾರ್ಮ್ದು. ನಾನು ಇದನ್ನ ನೋಡಿ ಒಂದು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ನೋಡಿ, ಇವಾಗ ಕಾಲರ್ ಅಟ್ಯಾಚ್ ಮಾಡ್ತೀವಲ್ಲ, ನೆಕ್ ನೆಕ್ ಎಷ್ಟು ಮಾರ್ಕ್ ಮಾಡ್ಕೋಬೇಕಂದ್ರೆ ನೋಡಿ ಹದಿನಾಲ್ಕು ಇಂಚ್ ಇದೆ. ನಾವು ಇದನ್ನ ತುಂಬಾ ಕಡಿಮೆ ಮಾರ್ಕ್ ಮಾಡ್ಕೋಬೇಕು ಸ್ನೇಹಿತರೆ. ನಂತರ ಬೇಕಾದ್ರೆ ನಾವು ಕಟ್ ಮಾಡ್ಕೋಬಹುದು. ನೋಡಿ, ಹಾಗಾಗಿ ಇದಕ್ಕೆ ನಾನು ಒಂದು ಮುಕ್ಕಾಲು ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಓಕೆ, ಒಂದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಶೋಲ್ಡರ್ ಒಂದು ಎಷ್ಟಿದೆ, ಹದಿನಾಲ್ಕು ಇಂಚು ಶೋಲ್ಡರ್ ಇದೆ. ಹದಿನಾಲ್ಕರ ಅರ್ಧ ಬಂದು ನಮ್ಗೆ ಏಳು ಇಂಚ್ ಆಗುತ್ತೆ. ನೋಡಿ, ಓಕೆ, ಏಳು ಇಂಚ್ ಆಗುತ್ತೆ. ಅದಕ್ಕೆ ಹಾಫ್ ಇಂಚು ನಾವು ಮಾರ್ಜಿನ್ ಆ್ಯಡ್ ಮಾಡಿದ್ರೆ, ಹಾಫ್ ಇಂಚ್ ಅಲ್ಲ, ಮೂರು ಪಾಯಿಂಟ್ ಅನ್ನ ಮಾಡಿ ಮಾರ್ಜಿನ್ ಅನ್ನ ಆ್ಯಡ್ ಮಾಡಿದ್ರೆ ಸಾಕು. ಅಲ್ಲಿಗೆ ಏಳು ಪಾಯಿಂಟ್ ಮೂರಕ್ಕೆ ನಾವು ಶೋಲ್ಡರ್ ಅನ್ನ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡಿದೀನಿ. ಎಷ್ಟಿದೆ? ಏಳು ಪಾಯಿಂಟ್ ಮೂರು. ಇಲ್ಲಿ ಕೆಳಗಡೆ ಬಂದು ಏಳು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ ಸ್ನೇಹಿತರೆ, ಇದರ ಇವಾಗ ಇವಾಗ ನಿಮಗೆ ಒಂದು ಡೌಟ್ ಬರುತ್ತೆ, ಆರ್ಮೋಲ್ ಡೌನ್ ಅನ್ನ ಎಷ್ಟು ಇಡ್ಬೇಕು ನಾವು ಈ ಮೆಜರ್ಮೆಂಟ್ಗೆ ಅಂತ. ನೋಡಿ, ಇದನ್ನ ನೀವು ಸ್ಲೀವ್ ಅಲ್ಲಿ ಸ್ಲೀವ್ ಏನ್ ಕಟ್ ಮಾಡ್ತೀರಾ ಅದ್ರ ಪ್ರಕಾರ ನೀವು ಅದನ್ನ ಆರ್ಮೋಲ್ ಡೌನಿಂಗ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಾನು ನಿಮಗೆ ಸ್ಟಿಚಿಂಗ್ ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಆರ್ಮೋಲ್ ಡೌನಿಂಗ್ ಅನ್ನ ಮಾರ್ಕ್ ಮಾಡ್ಕೋಬೇಕಂತ. ನೋಡಿ, ಇವಾಗ ಶೋಲ್ಡರ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನ ಒಂದೂವರೆ ಇಂಚು ಕ್ರಾಸ್ ಇಟ್ಟಿದೀವಿ. ಆರ್ಮೋಲ್ ಡೌನಿಂಗ್ ಬಂದು ಸ್ನೇಹಿತರೆ ನಿಮ್ಗೆ ಆಲ್ಮೋಸ್ಟ್ ಹದಿನಾಲ್ಕು ಇಂಚು ಅದು ಸ್ಲೀವ್ ಲೂಸ್ ಇರುತ್ತೆ. ಸ್ಲೀವ್ ಲೂಸು ಹದಿನಾಲ್ಕು ಇದ್ದಾಗ ನಮಗೆ ನೋಡಿ ಒಂದು ಐದು ಇಂಚ್ ಇಟ್ಟರೆ ಸಾಕು. ಐದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಆ, ಇದು ಕಡಿಮೆ ಸ್ನೇಹಿತರೆ, ಇದು ಓಕೆ, ಇದು ಕಡಿಮೆ. ಬಟ್ ನಾವು ನಾವು ಸ್ಲೀವ್ ಏನು ಅಟ್ಯಾಚ್ ಮಾಡ್ತೀವಿ ಅವಾಗಲೇ ಅದನ್ನ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಆರ್ಮೋಲನ್ನ ಯಾವ ರೀತಿ ಕಟ್ ಮಾಡ್ಕೋತೀನಿ ಅಂದ್ರೆ. ಇಲ್ಲಾಂದ್ರೆ ಹಿಂದಿನ ವಿಡಿಯೋಸ್ಗಳು ತುಂಬಾ ಹೇಳಿದ್ದೀನಿ, ಅದರಲ್ಲಿ ಬೇಕಾದ್ರೆ ನೀವು ನೋಡ್ಬೋದು. ಇವಾಗ ನೋಡಿ, ಲೂಸ್ ಬಂದು ಎಷ್ಟಿದೆ, ಒಂದ್ ಸೈಡ್ ಬಂದು ಎಂಟೂವರೆ ಇದೆ. ಅದಕ್ಕೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಆ್ಯಡ್ ಮಾಡಿ ಟೋಟಲ್ ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಕೂಡ ಅಷ್ಟೇ ಒಂದು ಕಾಲು ಇಂಚು ಕಡಿಮೆ ಮಾರ್ಕ್ ಮಾಡ್ಕೊಳ್ಳಿ. ಅಲ್ಲಿಗೆ ಕಾಲು ಇಂಚ್ ಕಡಿಮೆ ಅಂದ್ರೆ ಎಂಟು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಓಕೆ ಸ್ನೇಹಿತರೆ, ಇದರಲ್ಲಿ ಬಟ್ಟೆನೂ ಕೂಡ ವೇಸ್ಟ್ ಮಾಡೋ ಆಗಿಲ್ಲ, ಯಾಕಂದ್ರೆ ತುಂಬಾ ಕಡಿಮೆ ಬರುತ್ತೆ ಬಟ್ಟೆನೂ ಕೂಡ ಗೌರ್ಮೆಂಟ್ ಸ್ಕೂಲ್ ಯೂನಿಫಾರ್ಮ್ ಆದ್ರೆ. ನೋಡಿ, ಇದಕ್ಕೆ ಒಂದು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ನಮಗೆ ಫ್ರಂಟ್ ಶೇಪ್ ಆಯ್ತು ಸ್ನೇಹಿತರೆ. ಇದಕ್ಕೆ ಪಾಕೆಟ್ಗೆ ನಾವು ಮಾರ್ಕ್ ಮಾಡ್ಕೋಬೇಕಂದ್ರೆ ಯಾವ ಸೈಜಿಗೆ ಪಾಕೆಟ್ ಅನ್ನ ಮಾರ್ಕ್ ಮಾಡ್ಕೋಬೇಕಂದ್ರೆ ನೋಡಿ, ಇಲ್ಲಿಂದ ಆರು ಇಂಚಿಗೆ ನೀವು ಮಾರ್ಕ್ ಮಾಡ್ಕೊಂಡು ಒಂದು ಒಂದು ಲೈನ್ ಹಾಕೊಳ್ಳಿ ಇಲ್ಲಿಗೆ. ಓಕೆ, ನೀವು ಪಾಕೆಟ್ ಇದಕ್ಕೆ ನೀವು ಪರ್ಫೆಕ್ಟ್ ಆಗಿ ಪಾಕೆಟ್ ಅನ್ನ ಮಾರ್ಕ್ ಮಾಡ್ಕೋಬೇಕಂದ್ರೆ. ಓಕೆ, ಹಾಗೆ ಇಲ್ಲಿಂದ ಬಂದು ಸ್ನೇಹಿತರೆ, ಇಲ್ಲಿಂದ ಒಂದು ಮುಕ್ಕಾಲು ಇಂಚು ಇಲ್ಲಿ ನಿಮಗೆ ಪಟ್ಟಿ ರೆಡಿ ಆಗುತ್ತೆ. ಇಲ್ಲಿಂದ ಒಂದು ಮುಕ್ಕಾಲು ಇಂಚು. ಓಕೆ, ಒಂದು ಮುಕ್ಕಾಲು ಇಂಚು ಪಾಕೆಟ್ ಸೈಜ್ ಬಂದು ನೀವು ಮೂರು ಮುಕ್ಕಾಲು ಇಂಚು ಇಟ್ಟರೆ ಸಾಕು ಇದಕ್ಕೆ. ಓಕೆ, ಪಾಕೆಟ್ ಸೈಜ್ ಬಂದು ಎಷ್ಟು ಇಡ್ಬೇಕಂದ್ರೆ ಮೂರು ಮುಕ್ಕಾಲು ಇಂಚು ಪಾಕೆಟ್ ಸೈಜ್ ಅನ್ನ ಇಡಬೇಕು. ಓಕೆ ನೋಡಿ, ಇದಕ್ಕೆ ನಾನು ಹಾಗೆ ಪಾಕೆಟ್ಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇಲ್ಲಿ ಎಷ್ಟು ಇಟ್ಟಿದೀವಿ, ಮೂರು ಮುಕ್ಕಾಲು ಇಂಚು ಪಾಕೆಟ್ ಸೈಜ್ ಇಟ್ಟಿದೀವಿ. ಇಲ್ಲಿ ಪಾಕೆಟ್ಗೆ ಕೂಡ ಮೂರು ಮುಕ್ಕಾಲು ಇಂಚು, ಡೌನಿಂಗ್ ಅಲ್ಲಿ ಕೂಡ ಮೂರು ಮುಕ್ಕಾಲು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಕೂಡ ಮೂರು ಮುಕ್ಕಾಲು ಇಂಚು ಮಾರ್ಕ್ ಮಾಡ್ಕೊಂಡಿದೀವಿ. ನೋಡಿ, ಇದಕ್ಕೆ ಲೈನ್ ಹಾಕೋದು ಬೇಡ, ಒಂದು ಟಿಕ್ ಮಾರ್ಕ್ ಹಾಕೋಣ. ಇದ್ರ ಇವೆರಡು ಸೆಂಟ್ರಿಗೆ ನೀವು ಪಾಕೆಟ್ ಅನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ ನಾನು ನಿಮಗೆ, ಯಾಕಂದ್ರೆ ಸ್ಟಿಚಿಂಗ್ ಅಲ್ಲೇ ತೋರ್ಸೋಕ್ ಬರೋದು ಅದು. ನಾನು ಹಾಗಾಗಿ ಜಸ್ಟ್ ಮಾರ್ಕಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವು ಎರಡು ಸೆಂಟ್ರಿಗೆ ಒಂದು ಟೇಪ್ ಅನ್ನು ಫೋಲ್ಡ್ ಮಾಡಿ ಇಲ್ಲಿ ಇಲ್ಲಿ ಒಂದು ಹಾಫ್ ಇಂಚು ಕೆಳಗಡೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಪಾಕೆಟ್ ಪರ್ಫೆಕ್ಟ್ ಆಗಿ ಈ ರೀತಿ ಬರುತ್ತೆ. ಈ ರೀತಿ ನೀವು ಆ, ಈ ಸೈಜ್ಗೆ ನೀವು ಪಾಕೆಟ್ ಅನ್ನ ರೆಡಿ ಮಾಡ್ಕೊಳ್ಳಿ, ತುಂಬಾ ಪರ್ಫೆಕ್ಟ್ ಆಗಿ ಬರುತ್ತೆ. ನಿಮಗೆ ಗೊತ್ತಾಗುತ್ತೆ ನೋಡಿ ಇವಾಗ ಪಾಕೆಟ್ ಎಲ್ಲಿ ಬರುತ್ತೆ ಅಂತೇಳಿ. ಓಕೆ, ಈ ಸೈಜ್ ಅನ್ನ ನೀವು ಪಾಕೆಟ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಇದನ್ನ ಕಟ್ ಮಾಡ್ತಾ ಇದ್ದೀನಿ. ಈ ಸೇಫು ಪರ್ಫೆಕ್ಟ್ ಅಲ್ಲ ಸ್ನೇಹಿತರೆ, ಇದು ನಾವೇನ್ ಕಾಲರ್ ಅಟ್ಯಾಚ್ ಮಾಡ್ತೀವಲ್ಲ ಅದು ನಾವು ಕಾಲರ್ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ನಮಗೆ ಹೆಚ್ಚು ಕಡಿಮೆ ಬರುತ್ತೆ ಅದು. ನೋಡಿ, ಹೆಚ್ಚು ಕಡಿಮೆ ಬರುತ್ತೆ, ಅವಾಗ್ಲೇ ನಾವು ಅದನ್ನ ನೋಡ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ನಾವು ಇಲ್ಲೇ ಪರ್ಫೆಕ್ಟ್ ಆಗಿ ಯಾರು ಯಾರು ಕೂಡ ಕಟ್ ಮಾಡಲ್ಲ ಸ್ನೇಹಿತರೆ. ನೀವು ಎಲ್ಲಿ ನೋಡ್ತೀರಾ ವಿಡಿಯೋಸ್ ಯಾರು ಕೂಡ ಕಟ್ ಮಾಡಲ್ಲ. ಅದನ್ನ ನಂತರ ನಾವು ಅಡ್ಜಸ್ಟ್ಮೆಂಟ್ ಮಾಡಿ ಎಲ್ಲರೂ ಕಡಿಮೆ ಹೆಚ್ಚು ಕಡಿಮೆ ಪರ್ಫೆಕ್ಟ್ ಆಗಿ ಇರುತ್ತೆ, ಅದನ್ನ ನಾವು ಅಡ್ಜಸ್ಟ್ ಮಾಡ್ಕೊಂಡು ಕಟ್ ಮಾಡ್ಕೋಬೇಕು. ಈ ಆರ್ಮೋಲ್ ಆದ್ರೂ ಅಷ್ಟೇ ಸ್ನೇಹಿತರೆ, ನಿಮಗೆ ಹೇಳ್ಕೊಟ್ಟಿರೋ ರೀತಿ ಅದನ್ನ ಕಟ್ ಮಾಡಲ್ಲ ಅವ್ರು ಪರ್ಫೆಕ್ಟ್ ಆಗಿ. ನಂತರ ಕೂಡ ನೀವು ಸ್ಲೀವ್ ಏನ್ ಅಟ್ಯಾಚ್ ಮಾಡ್ತಾರಲ್ಲ ಆವಾಗಲೇ ಅದನ್ನ ಕಟ್ ಮಾಡ್ತಾರೆ. ಓಕೆ, ನೋಡಿ ಇವಾಗ ನಾವು ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡಿದೀವಿ. ನೋಡಿ, ಇಷ್ಟು ನಾವು ಫೋಲ್ಡ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಬಂದು ನಾವೇನು ಫ್ರಂಟ್ ಪಾರ್ಟ್ ಕಟ್ ಮಾಡಿದೀವಿ ಅದನ್ನ ಆಸ್ it is ಇಟ್ಟು ಬ್ಯಾಕ್ ಪಾರ್ಟ್ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಫ್ರಂಟ್ ಪಾರ್ಟಿಗಂತೂ ಬ್ಯಾಕ್ ಪಾರ್ಟು ಹಾಫ್ ಇಂಚು ಕಡಿಮೆ ಇರಬೇಕು. ಓಕೆ, ಹಾಫ್ ಇಂಚು ಕಡಿಮೆ ಇರಬೇಕು. ಏನಕ್ಕಂದ್ರೆ ಸ್ನೇಹಿತರೆ, ನಾವು ಬಟನ್ ಹಾಕ್ತೀವಿ ಫ್ರಂಟ್ ಅಲ್ಲಿ ಗ್ಯಾಪ್ ಬರುತ್ತೆ, ಅದೇನಾದ್ರೂ ಇಡ್ಲಿಲ್ಲ ಅಂದ್ರೆ ಮುಂದ್ಗಡೆ ಜಾಸ್ತಿ ಬಂದ್ಬಿಡುತ್ತೆ. ಹಾಗಾಗಿ ಅದನ್ನು ನಾವು ಯಾವಾಗಲೂ ಜಾಸ್ತಿ ಕಡಿಮೆ ಇಟ್ಕೊತೀವಿ ಫ್ರಂಟ್ ಪಾರ್ಟ್ಗೆ ಅಂತ. ಬಟ್ ಮೆಜರ್ಮೆಂಟ್ ತಗೋದು ಕೂಡ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾವ ರೀತಿ ಮೆಜರ್ಮೆಂಟ್ ತಗೊಂಡಿರೋ ಅದ್ರ ಮೇಲೆ ಡಿಪೆಂಡ್ ಆಗಿ ನೀವು ಇದನ್ನ ಚೆಸ್ಟ್ ಅನ್ನ ಫೋರ್ತ್ನೇ ಒಂದು ನಾಲ್ಕನೇ ಒಂದು ಭಾಗ ಡಿವೈಡ್ ಮಾಡ್ಕೊಂಡು ನೀವು ಮೆಜರ್ಮೆಂಟ್ ತಗೋಬೇಕು. ನೀವೇನಾದ್ರೂ ರೌಂಡ್ ಶೇಪ್ ಅಲ್ಲಿ ಟೇಪ್ ಹಿಡ್ಕೊಂಡು ಮೆಜರ್ಮೆಂಟ್ ತಗೊಂಡಿದ್ರೆ ನೀವು ಒಂದ್ ಸೈಡ್ ಮೆಜರ್ಮೆಂಟ್ ಅನ್ನ ಕ್ಯಾಲ್ಕುಲೇಷನ್ ಹಾಕಿ ನೀವು ರೆಡಿ ಮಾಡಿ ಇಟ್ಕೋಬೇಕು ಫಾರ್ಮುಲಾವನ್ನ. ನಾನು ಡೈರೆಕ್ಟ್ ಆಗಿ ಫ್ರಂಟ್ ಪಾರ್ಟ್ ಅಲ್ಲೇ ಮೆಜರ್ಮೆಂಟ್ ತಗೊಂಡಿದ್ದೀನಿ. ಈ ಪಾಕೆಟ್ ಏನಿದೆಯಲ್ಲ ಅಲ್ಲೇ ನಾನು ಮೆಜರ್ಮೆಂಟ್ ತಗೊಂಡಿದ್ದೀನಿ, ಒಂದು ಪಾರ್ಟ್ ಎಷ್ಟಿದೆ ಅಂತ. ಒಂದು ಪಾರ್ಟ್ ಅಷ್ಟಿದ್ದಾಗ ನಾವು ಮೂರು ಪಾರ್ಟ್ ಪಾರ್ಟ್ ಕೂಡ ಬ್ಯಾಕ್ ಹಾಗೆ ಒಂದ್ ಸೈಡ್ ಬಂದು ಲೆಫ್ಟ್ ಎಲ್ಲವೂ ಸರಿ ಇರುತ್ತೆ. ಹಾಗಾಗಿ ನಾನು ನೀವು ಯಾವ ರೀತಿ ಮೆಜರ್ಮೆಂಟ್ ತಗೊಂಡ್ರೆ ಅದು ಅದು ಕೂಡ ತುಂಬಾ ಡಿಪೆಂಡ್ ಆಗುತ್ತೆ. ನೋಡಿ ನೋಡಿ ಹಾಫ್ ಇಂಚು ನಾನು ಕಡಿಮೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಸಿಂಪಲ್ ಆಗಿ ನಿಮ್ಗೆ ಇದು ವಿತೌಟ್ ಶೋಲ್ಡರ್ ಬೇಕಾದ್ರೂ ಮಾರ್ಕಿಂಗ್ ಅನ್ನ ಮಾಡ್ಕೋಬಹುದು, ವಿತ್ ಶೋಲ್ಡರ್ ಬೇಕಾದ್ರೂ ಮಾರ್ಕಿಂಗ್ ಮಾಡ್ಕೋಬಹುದು. ನೋಡಿ, ವಿತೌಟ್ ಶೋಲ್ಡರ್ ಅಂದ್ರೆ ನೋಡಿ ಇಲ್ಲಿ ಎರಡು ಇಂಚು ಬೇಕು ಇಲ್ಲಿ ಬಟ್ಟೆ, ಬಟ್ ಇಲ್ಲಿ ಬರುತ್ತೆ ನಮಗೆ ಅದು ಬೇಕಂದ್ರೆ, ಬಟ್ ನಮಗೆ ಬೇಕಾಗಿಲ್ಲ. ಇದು ಶೋಲ್ಡರ್ ಅಲ್ಲೇ ಕಟ್ ಮಾಡೋದ್ರಿಂದ ನಾವು ನೋಡಿ ಇಲ್ಲಿ ಎರಡು ಇಂಚು ಎಕ್ಸ್ಟ್ರಾ ತಗೊಂಡು ಇದನ್ನ ಆಸ್ it is ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೊಂಡ್ರೆ ಇದು ಕೂಡ ನಮಗೆ ಬರುತ್ತೆ, ವಿತೌಟ್ ಶೋಲ್ಡರ್ ಬರುತ್ತೆ. ನೋಡಿ, ಈ ಲೈನ್ ಏನಿದೆ ಇದಕ್ಕೆ ಮೇಲಕ್ಕೆ ಒಂದು ಹಾಫ್ ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಮಗೆ ಬ್ಯಾಕ್ ಸೈಡ್ ಶೋಲ್ಡರ್ ಪಾಯಿಂಟ್ ಇದು. ಇವಾಗ ನಾವು ಶೋಲ್ಡರ್ ಎಷ್ಟು ಇಟ್ಟಿದೀವಿ, ಏಳು ಪಾಯಿಂಟ್ ಮೂರು ಇಟ್ಟಿದೀವಿ. ಮಾರ್ಜಿನ್ ಸೇರಿಸಿ ಹೇಳ್ತಾ ಇದ್ದೀನಿ ನಾನು. ಅಷ್ಟಕ್ಕೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ಇದನ್ನ ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಓಕೆ, ಇದನ್ನ ಇವಾಗ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದೆ ಇಷ್ಟೇ ಬ್ಯಾಕು ತುಂಬಾ ಸಿಂಪಲ್ಲು, ಇದರಲ್ಲಿ ಏನು ಲಾಜಿಕ್ ಇಲ್ಲ ಏನಿಲ್ಲ ಸ್ನೇಹಿತರೆ. ಬಟ್ ನೀವೇನು ನಾನು ನಿಮ್ಗೆ ಹೇಳ್ತಾ ಇರೋದಿಷ್ಟೇ, ಮೆಜರ್ಮೆಂಟ್ ಯಾವ ರೀತಿ ತಗೊಂತೀರಿ ಅಂತ ನೋಡಿ ನೀವು. ನಾನು ಒಂದು ಹಿಂದಿನ ವಿಡಿಯೋಗಳು ಹಾಕಿದ್ದೀನಿ ಸ್ನೇಹಿತರೆ, ಯಾವ ರೀತಿ ನೀವು ಮೆಜರ್ಮೆಂಟ್ ತಗೋಬೇಕಂತ ತೋರಿಸಿದ್ದೀನಿ ನಾನು ನಿಮಗೆ. ಆ ವಿಡಿಯೋಸ್ನ ನೋಡಿ, ನಿಮಗೆ ತುಂಬಾ ಹಳೇದು ಸ್ನೇಹಿತರೆ ಅವು ಇವೆಲ್ಲ. ಹಳೇದು ಅಂದ್ರೆ ಅವು ಟ್ರೆಂಡಿಂಗ್ ಅಲ್ಲಿ ಇವಾಗ ಇಲ್ಲ, ಬಟ್ ನೋಡಿ ಇದೆ ನನ್ನ ಚಾನಲ್ ಅಲ್ಲಿ ಎಲ್ಲ ತರದ ವಿಡಿಯೋಸು ಇದೆ ಆಲ್ರೆಡಿ. ಸ್ನೇಹಿತರೆ, ಇವಾಗ ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಬಟ್ಟೆ ಎಲ್ಲಿ ಕೂಡ ಉಳಿಯಲ್ಲ, ಹಾಗಾಗಿ ನಾವು ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಮಾಡಿ ಕಟ್ ಮಾಡ್ಕೋಬೇಕಾಗುತ್ತೆ. ನಮಗೆ ಸ್ಲೀವ್ ಲೆಂತ್ ಬಂದು ಏಳುವರೆ ಇದೆ, ಅದಕ್ಕೆ ಒಂದು ಎಂಟು ಇಂಚು ಪ್ಲಸ್ ಒಂದು ಎರಡು ಇಂಚು, ಟೋಟಲ್ ಹತ್ತು ಇಂಚಿಗೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಹತ್ತು ಇಂಚಿಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಾನು ನಿಮಗೆ ಹೇಳಿದೆ ಆವಾಗಲೇ ಆರ್ಮೋಲ್ ಡೌನಿಂಗನ್ನು ಯಾವ ರೀತಿ ಹಿಡಿಯೋದು ಅಂತ. ಇವಾಗ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ನಾನು ಪಟ್ಟಿ ಮಾಡಲಿಕ್ಕೆ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಓಕೆ, ಸ್ಲೀವ್ ಲೆಂತ್ ಬಂದು ಎಷ್ಟಿದೆ? ಏಳುವರೆ ಇದೆ. ಅದಕ್ಕೆ ಒಂದು ಇಂಚ್ ಅರ್ಧ ಇಂಚ್ ಆ್ಯಡ್ ಮಾಡಿ ಟೋಟಲ್ ಇಂಚ್ ಎಂಟು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡು ಕರೆಕ್ಟಾಗಿ ಇದೆಯಲ್ಲ ಅಂತ ನೋಡ್ಕೊಂಬಿಡಿ. ನೋಡಿ, ಸ್ಲೀವ್ ಲೂಸ್ ಬಂದು ಎಷ್ಟಿದೆ, ಎಷ್ಟು ಇಡಬೇಕು ಅನ್ನೋದನ್ನ ನೀವು ಮೆಜರ್ಮೆಂಟ್ ತಗೋಬೇಕು. ನೋಡಿ, ಬಾಡಿ ತಗೊಂಡಿರ್ತೀರಲ್ಲ ನೀವು, ಮೆಜರ್ಮೆಂಟ್ ತಗೋಬೇಕಾದ್ರೆ ಅವಾಗ ತಗೊಂಡಿರ್ತೀವಿ ಇದನ್ನ. ನಾನು ಇದನ್ನ ಹದಿನಾಲ್ಕು ಇಂಚು ತಗೊಂಡಿದ್ದೀನಿ ಸ್ಲೀವ್ ಲೂಸ್. ಇಲ್ಲಿ ನೋಡಿ, ಇಲ್ಲಿ ಓಕೆ, ಇದು ಹದಿನಾಲ್ಕು ಇಂಚ್ ತಗೊಂಡಿದ್ದೀನಿ. ಹಾಗಾಗಿ ನಾನು ಹದಿನಾಲ್ಕು ಅರ್ಧ ಬಂದು ಏಳು ಇಂಚು ಪ್ಲಸ್ ಒಂದು ಹಾಫ್ ಇಂಚ್ ಮಾರ್ಜಿನ್. ಓಕೆ, ಏಳುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂತೆ. ಇದ್ರ ಇದ್ರ ಪ್ರಕಾರ ನೀವು ಆರ್ಮೋಲನ್ನ ಕಟ್ ಮಾಡ್ಕೊಳ್ಳಿ, ತುಂಬಾ ಈಸಿ ಆಗುತ್ತೆ. ಹಾಗೆ ಫಿಟ್ಟಿಂಗ್ ಬಂದು ಹನ್ನೊಂದು ಇಂಚು ಅಂದ್ರೆ ಐದೂವರೆ ಆಗುತ್ತೆ. ಹಾಗೆ ಕ್ಯಾಪ್ ಹೈಟ್ ಬಂದು ಸ್ನೇಹಿತರೆ ಮೂರು ಇಂಚು ಮೂರುವರೆ ಇಂಚು ಇಡ್ಬೋದು. ನೋಡಿ, ಈ ಮೆಜರ್ಮೆಂಟ್ಗೆ ಮೂರು ಕಾಲು ಇಂಚು ಇಡ್ತಾ ಇದ್ದೀನಿ. ಮೂರು ಕಾಲು ಇಂಚು ಕ್ಯಾಪ್ ಹೈಟ್ ಅನ್ನ ಇಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ ನೋಡಿ, ಇದು ಬ್ಯಾಕ್ ಶೇಪು. ನೋಡಿ, ಇದರಲ್ಲಿ ಎರಡು ಮಾತ್ರ ತಗೊಂಡಿದ್ದೀನಿ. ಫ್ರಂಟ್ ಶೇಪನ್ನು ಈ ರೀತಿ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕಿದಾಗ ನಮಗೆ ಈ ಥರ ಡಿಫ್ರೆನ್ಸ್ ಬರ್ಬೇಕು. ನೋಡಿ, ಇದು ಫ್ರಂಟ್ ಶೇಪು, ಹಾಗೆ ಇದು ಬ್ಯಾಕ್ ಶೇಪು. ಹಾಗೆ ಸ್ನೇಹಿತರೆ, ಇವಾಗ ಶೋಲ್ಡರ್ನ ಕಟ್ ಮಾಡೋಣ. ನೋಡಿ, ಇನ್ನು ಏನಾದರೂ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡಿ, ಹಾಫ್ ಪ್ಯಾಂಟ್ ಕಟಿಂಗ್ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಹಾಗೆ ಇದ್ರ ಸ್ಟಿಚಿಂಗ್ ವಿಡಿಯೋ ಬೇಕಂದ್ರೂ, ನಿಮ್ಗೆ ಏನೇ ಬೇ ಯಾವುದೇ ಥರದ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಇವಾಗ ನಾವು ಶೋಲ್ಡರ್ ಅನ್ನು ಯಾವ ರೀತಿ ಇಡು ಅಂತ ನೋಡೋಣ. ನೋಡಿ, ಇದಕ್ಕೆ ನಾನು ಮೂರುವರೆ ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ. ಈ ಮೆಜರ್ಮೆಂಟ್ ಸಣ್ಣ ಹುಡುಗರಿಗೆಲ್ಲ ಇಟ್ಟು ಸಾಕು ಸ್ನೇಹಿತರೆ. ಓಕೆ, ನಾವು ಇವಾಗ ಶೋಲ್ಡ್ರು ಡೌನಿಂಗ್ ಅನ್ನ ಒಂದೂವರೆ ಇಂಚ್ ತಗೊಂಡಿದ್ವಿ, ಹೌದಾ? ಈ ಸ್ಕೇಲ್ ಎಷ್ಟಿದೆ ಅಷ್ಟು ತಗೊಂಡಿದ್ವಿ ಅಲ್ವಾ? ನೋಡಿ, ಈ ತರ ಮೊದಲಿಗೆ ಒಂದು ಲೈನ್ ಅನ್ನು ಹಾಕಿ. ಇವಾಗ ಬಂದು ಶೋಲ್ಡರ್ ಎಷ್ಟು ಇಟ್ಟಿದೀವಿ? ಏಳು ಪಾಯಿಂಟ್ ಮೂರು. ಓಕೆ, ಏಳುವರೆದಕ್ಕೆ ಒಂದು ಪಾಯಿಂಟ್ ಕಡಿಮೆ. ನೋಡಿ, ಇಲ್ಲಿ ಏಳುವರೆ ಇಂಚ್ ಇರ್ತದೆ, ಒಂದು ಪಾಯಿಂಟ್ ಜಾಸ್ತಿ ಇಡ್ತೀನಿ.
ಹಾಗೆ ನೆಕ್ ವಿಡ್ತನ್ನು ಬಂದು ನಾನು ಫ್ರಂಟ್ ಪಾರ್ಟಲ್ಲಿ ಒಂದು ಮುಕ್ಕಾಲು ಇಂಚು ಇಟ್ಟಿದ್ದೀನಿ, ಇಲ್ಲಿ ಕೂಡ ಅಷ್ಟೇ ಒಂದು ಮುಕ್ಕಾಲು ಇಂಚು ಇಡ್ತೀನಿ. ನೋಡಿ, ಈ ಥರ ನೀವು ಶೋಲ್ಡ್ರನ್ನು ಮಾರ್ಕ್ ಮಾಡ್ಕೋಬೋದು. ನೋಡಿ, ಮಕ್ಕಳಿಗೆಲ್ಲ ವಿತೌಟ್ ಶೋಲ್ಡರ್ ಸ್ಟಿಚ್ ಮಾಡ್ಬೋದು ಸ್ನೇಹಿತರೆ, ಏನು ತೊಂದರೆ ಇಲ್ಲ. ಬಟ್ ಇದು ಪರ್ಫೆಕ್ಟ್ ಆಗಿ ಬರುತ್ತೆ. ಓಕೆ, ನೋಡಿ ಇವಾಗ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಎರಡು ಶೋಲ್ಡ್ರನ್ನ ಕಟ್ ಮಾಡ್ಕೊಂಡು ನಾವನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.